Guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತಾನೆ ನಾನು ಹೇಳ್ತೀನಿ. ಸೊ ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿ ಅವರು ನಿಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಇದ್ದಾರೆ. ಅಂಡ್ ಅವರು ಯಾರು ಬೇಕಾದ್ರೂ ಆಗಿರ್ಬೋದು, ಲವರ್, ಹಸ್ಬೆಂಡ್, ವೈಫ್, ಫ್ರೆಂಡ್, ಯಾರು ಬೇಕಾದ್ರೂ ಆಗಿರ್ಬೋದು. ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿ ಅವರ ತಡರಾತ್ರಿಯ ಆಲೋಚನೆಗಳು ಏನು, ಸೊ ಲೇಟ್ ನೈಟ್ಸ್ ಅಲ್ಲಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯ ಲೇಟ್ ನೈಟ್ ಥಾಟ್ಸು, ತಡರಾತ್ರಿಯ ಆಲೋಚನೆಗಳು ಏನು ಅನ್ನೋದು ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲಿ 2 ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು golden quartz and second crystal ಬಂದು ರೆಡ್ ಜಾಸ್ಪರ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್. ಓಕೆ ಗೈಸ್, ಯಾರೆಲ್ಲ ಗೋಲ್ಡನ್ ಕಾರ್ಡ್ಸ್ ನಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ವ್ಯಕ್ತಿ, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ತಡರಾತ್ರಿಯಲ್ಲಿ ಏನ್ ಯೋಚನೆ ಮಾಡ್ತಾರೆ, ಅವರ ಲೇಟ್ ನೈಟ್ ಥಾಟ್ಸ್ ಏನು, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card ಬಂದು ಫೈವ್ ಆಫ್ ಸೋರ್ಡ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಫೈವ್ ಆಫ್ ಸೋರ್ಡ್ಸ್ ಇದೆ bottom of the card, and we have ten of swords, and we have eight of cups, five of cups, okay, and strength card. Okay, I have strength and four of pentacles, and ಅದ್ರ ಜೊತೆಗೆ we have knight of wands. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ರೈಟ್ ನಾವು ನೀವು ಯೋಚನೆ ಮಾಡುತ್ತಿರುವಂತಹ ವ್ಯಕ್ತಿ ನಿಮ್ಮ ಬಗ್ಗೆ ತಡರಾತ್ರಿಯಲ್ಲಿ ಏನ್ ಯೋಚನೆ ಮಾಡ್ತಾರೆ ಅಂದ್ರೆ ನಿಮ್ಮ ಬಗ್ಗೆ ತುಂಬಾ ಓವರ್ ಥಿಂಕ್ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಅವರ ಲೈಫಲ್ಲಿ ಅವ್ರನ್ನ ಯಾರಾದ್ರೂ ತುಂಬಾ ಇಷ್ಟಪಡ್ತಾ ಇದ್ದಾರೆ, ಪ್ರೀತಿಸ್ತಾ ಇದ್ದಾರೆ ಅಂದ್ರೆ ಅವ್ರ ಲೈಫಲ್ಲಿ ನೀವು ಒಬ್ರೇ ಅಂತ ನಂಗೆ ಕಾಣಿಸ್ತಾ ಇದೆ. Because ನಂಗೆ ತುಂಬಾ ಲವ್ ಎನರ್ಜಿ ಕಾಣಿಸ್ತಾ ಇದೆ. ಸೊ ಕಾರ್ಡ್ಸ್ ಏನೇ ಬಂದಿರಲಿ, ಇಂಟೆನ್ಷನಲ್ ಏನ್ ಮ್ಯಾಟರ್ ಆಗುತ್ತೆ, ನಾನು ಅದನ್ನ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀನಿ. ಸೊ ನನ್ನ ಇಂಟೆನ್ಷನ್ ಏನ್ ಬರ್ತಿದೆ ಅಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾ ಹಚ್ಕೊಂಡಿದ್ದಾರೆ, ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ. ಅವ್ರ ಲೈಫಲ್ಲಿ ಯಾರಾದ್ರೂ ಪ್ರೀತಿಸ್ತಾ ಇದ್ದಾರೆ ನಿಮ್ಮ ಪಾರ್ಟ್ನರ್ನ ಅಂತ ಅಂದ್ರೆ ಅದು ನೀವು ಮಾತ್ರ ಅಂತ ಕಾಣಿಸ್ತಾ ಇದೆ. ಇವನ್ ಅವರ ಪೇರೆಂಟ್ಸ್ ಆಗಿರ್ಬೋದು ಅಥವಾ ಅವರ ಫ್ರೆಂಡ್ಸ್ ಆಗಿರ್ಬೋದು, ಇವರಿಂದ ತುಂಬಾ ದೂರ ಹೋಗ್ಬಿಡ್ತಾರೆ ಅಂತ ಹೇಳ್ಬೋದು. ಕೆಲವೊಂದು ಸಮಯದಲ್ಲಿ ಈ ಒಂದು ವ್ಯಕ್ತಿಗೆ ತುಂಬಾ ಜನ ನನ್ನ ಸುತ್ತಮುತ್ತ ಇರಬೇಕು, ನನ್ನ ತುಂಬಾ ಪ್ರೀತಿ ಮಾಡಬೇಕು, ಕೇರ್ ಮಾಡಬೇಕು, ಆ್ಯಂಡ್ ಅವ್ರು ನನಗೆ ಜಾಸ್ತಿ ಪ್ರಿಯಾರಿಟಿ ಕೊಡಬೇಕು ಅಂತ ಅನ್ಕೊಂಡಾಗೆಲ್ಲಾನು ಇವ್ರನ್ನ ತುಂಬಾ ಜನ ಬಿಟ್ಟೋಗ್ತಾನೆ ಇರ್ತಾರೆ, ಅಂದ್ರೆ ದೂರ ಆಗ್ತಾ ಇರ್ತಾರೆ. ಯಾಕಂತಂದ್ರೆ ಮೇ ಬಿ ಇವರು ತುಂಬಾ ರೂಡಾಗಿ ನಡ್ಕೊಳ್ಬೋದು, ತುಂಬಾ ಕೋಪಿಷ್ಟ್ರು ಅಂತ ಕಾಣಿಸ್ತಾ ಇದೆ, ತುಂಬಾ ಶಾರ್ಟ್ ಟೆಂಪರ್ ಇದ್ದಾರೆ. ಅವರ ಕೋಪನ ತಾಪನ ಎಲ್ಲಾನು ಕೂಡ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ಇದೆಲ್ಲಾನು ಕೂಡ ಅವ್ರಿಗೆ ಯೋಚನೆಗಳು ಬರುತ್ತೆ. ಸೊ ನನ್ನನ್ನ ಇವ್ರು ತುಂಬಾ ಅರ್ಥ ಮಾಡ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ. ನಮ್ಮಿಬ್ರ ಮಧ್ಯೆ ತುಂಬಾನೇ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅಂಡ್ ನಾವಿಲ್ಲಿ ನೀವು ಫ್ರೆಂಡ್ಸ್ಗಿಂತ ಇಲ್ಲಿ ಒಂದು ಬೆಸ್ಟ್ ಫ್ರೆಂಡ್ಸ್ ತರ ಇದ್ದೀರಾ. I think ನಿಮ್ಮ ಪರ್ಸನ್ ಅದು ಫೀಲ್ ಆಗತ್ತೆ. ಸೊ ಇಲ್ಲಿ ನಾವಿಬ್ರು ಲವರ್ಸ್ಗಿಂತ ಒಂದೊಳ್ಳೆ ಬೆಸ್ಟ್ ಫ್ರೆಂಡ್ ಆಗಿದ್ವಿ, ಒಂದೊಳ್ಳೆ ಚಬಿ ಫ್ರೆಂಡ್ಸ್ ತರ ಇದ್ವಿ. ಡೆಫಿನೆಟ್ಲಿ ಈ ಒಂದು ರಿಲೇಶನ್ಶಿಪ್ ಲಾಂಗ್ ವರ್ಗೂ ಇರಬೇಕು, ಒಂದು ಮ್ಯಾರೇಜ್ ವರ್ಗೂ ಹೋಗ್ಬೇಕು ಅಂದ್ರೆ ಅದಕ್ಕೆ ಸಹಾಯ ಬೇಕಾಗಿ ಅದಕ್ಕೆ ಒಂದು ಫ್ರೆಂಡ್ ತರ ಇರುವಂತ ಪಾರ್ಟ್ನರ್ ಬೇಕು. ಅದ್ರಲ್ಲಿ ನಿಮ್ಮಲ್ಲಿ ಆ ಒಂದು ಫ್ರೆಂಡ್, ಆ ಒಂದು ಇನ್ನೋಸೆಂಟ್, ಆ ಒಂದು ಪ್ರೀತಿ ಕೊಡುವಂತ ಪರ್ಸನ್, ಕೇರ್, ಲವ್ ಮಾಡೋರು, ಅದೆಲ್ಲ ಕ್ವಾಲಿಟೀಸ್ ನಿಮ್ಮಲ್ಲಿ ಇರೋದ್ರಿಂದ ಡೆಫಿನೆಟ್ಲಿ ಅವ್ರಿಗೆ ತುಂಬಾ ಫೀಲ್ ಆಗತ್ತೆ ಈ ಒಂದು ಕನೆಕ್ಷನ್ ನಾನು ಕಳ್ಕೊಳ್ಬಾರ್ದು. ಅಂಡ್ ತುಂಬಾ ಅವ್ರಿಗೆ ಭಯ ಇರುತ್ತೆ, ಆತಂಕ ಆಗ್ತಾ ಇರುತ್ತೆ. ನೀವು ಸರಿಯಾಗಿ ಕೆಲವೊಂದ್ಸತಿ ಅವ್ರಿಗೆ ಸ್ಪಂದಿಸಿಲ್ಲ ಅಂದ್ರೆ, ರೆಸ್ಪಾನ್ಸ್ ಮಾಡಲ್ಲ ಅಂದ್ರೆ ಅವ್ರಿಗೆ ತುಂಬಾ ಟೆನ್ಷನ್ ಆಗ್ಬಿಡತ್ತೆ. Because this person wants to be with you. ಅದೇನೇ ಆಗ್ಲಿ ಅವ್ರ ಲೈಫಲ್ಲಿ, ನೀವು ಅವ್ರ ಲೈಫಲ್ಲಿ ಇರ್ಬೇಕು ಅನ್ನೋದನ್ನ ಇವರು ತುಂಬಾ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ಅಗ್ಲಗನ್ಸ್ ಕಾಣ್ತಾ ಇರ್ತಾರೆ ಯಾವಾಗ್ಲೂ ನಿಮ್ಮ ಜೊತೆಗೆ ಲೈಫ್ನ ಈ ತರ ಲೀಡ್ ಮಾಡ್ಬೇಕು, ಆ ಥರ ಚೆನ್ನಾಗಿರ್ಬೇಕು, ತುಂಬಾ ಚೆನ್ನಾಗಿ ಬದುಕಬೇಕು ಲೈಫಲ್ಲಿ. ಅಂಡ್ ಯಾವಾಗ್ಲೂ ನಾವಿಬ್ರು ಖುಷಿ ಖುಷಿಯಾಗಿ ಜೀವ ಅಂದ್ರೆ ಜೀವ ಇರೋವರೆಗೂ ಈ ಒಂದು ಲೈಫ್ನ ಎಂಜಾಯ್ ಮಾಡ್ಬೇಕು ನನ್ನ ಪಾರ್ಟ್ನರ್ ಜೊತೆ. ಇದೆಲ್ಲಾನು ಕೂಡ ಅವ್ರಿಗೆ ಥಾಟ್ಸ್ ಬಂದಾಗ ಕೆಲವೊಂದ್ಸತಿ ನೀವು ನಡ್ಕೊಳ್ಳೋಂಥ ರೀತಿ ಆಗಿರ್ಬೋದು, ಕೆಲವೊಂದ್ಸತಿ ಅವ್ರಿಗೆ ಅಪ್ಸೆಟ್ ಮಾಡುತ್ತೆ. Because ಅವರು ಕೂಡ ಕೆಲವೊಂದ್ಸತಿ ನಿಮ್ಮ ಜೊತೆ ರೂಡಾಗಿ ನಡ್ಕೊಳ್ಬೋದು. ನಿಮ್ಮಿಬ್ರ ಮಧ್ಯೆ ಎಷ್ಟೇ ಆರ್ಗ್ಯುಮೆಂಟ್ ಜಗಳ ಆಡಿದ್ರು ಕೂಡ ಅವರೇ ಬಂದು ಸಾರಿ ಕೇಳ್ತಾರೆ ಅಂತ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಹತ್ರ ಕಾಂಪ್ರಮೈಸ್ ಒಂದು ಅಂದ್ರೆ ಲೈಕ್ ಅವರು ನಿಮ್ಗೋಸ್ಕರ ಕಾಂಪ್ರಮೈಸು ಆಗ್ತಾರೆ, ಸರೆಂಡರು ಆಗ್ತಾರೆ, ಅಂಡ್ ನಿಮ್ಮನ್ನ ಉಳಿಸ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ಬೇಕು ಅದೆಲ್ಲಾನು ಮಾಡ್ತಾರೆ ನಿಮ್ಮ ಪಾರ್ಟ್ನರ್ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ತುಂಬಾ ಎಮೋಷನಲ್, ಬಟ್ ಅವ್ರು ಎಮೋಷನಲ್ ಇದೀನಿ ಅಂತ ಅವ್ರು ತೋರಿಸ್ಕೊಳ್ಳಲ್ಲ. Because ಎಲ್ಲಾರು ಅವ್ರನ್ನ ತುಂಬಾ ಕೋಪ ಬರುತ್ತೆ ಇವ್ರಿಗೆ, ಯಾವಾಗ್ಲೂ ಊರು ಅಂತಾನೆ ಇರ್ತಾರೆ. ಈ ತರ ಹೇಳಿಸ್ಕೊಳಕ್ಕೆ ತೋರಿಸ್ಕೊಳಕ್ಕೆ ಒಂದು ವ್ಯಕ್ತಿಗೆ ಇಷ್ಟ. ಬಟ್ ಆಕ್ಚುಲಿ ಒಂದು ವ್ಯಕ್ತಿ ತುಂಬಾ ಎಮೋಷನಲ್. ಇವ್ರನ್ನ ಅರ್ಥ ಮಾಡ್ಕೊಂಡ್ರೆ ಇವರು ತುಂಬಾ ಚಿಕ್ಕ ಮಗು ತರ, ಒಂದು ಅಂದ್ರೆ ಒಂದು ಸ್ಮಾಲ್ ಬೇಬಿ ತರ ಈ ಒಂದು ವ್ಯಕ್ತಿ ಆ ತರ ಅವ್ರು ಇರ್ತಾರೆ. ಸೊ ನಿಮಗ್ ಗೊತ್ತಿದೆ ಅವ್ರು ಯಾವ ತರ ಇರ್ತಾರೆ ಅಂತ. But this person is definitely ಅವರು ನಿಮ್ಮನ್ನ ತುಂಬಾ ನಂಬಿದ್ದಾರೆ, ಬಿಲೀವ್ ಮಾಡಿದ್ದಾರೆ, ಟ್ರಸ್ಟ್ ಮಾಡಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ಅವರ ಲೈಫಲ್ಲಿ ಯಾರನ್ನೂ ಕೂಡ ಇಷ್ಟೆಲ್ಲ ಪ್ರೀತಿ ಮಾಡಿಲ್ಲ ನಿಮ್ ತರ, ಅಥವಾ ಅವರು ನಿಮ್ಮ ಲೈಫಲ್ಲಿ I think ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಯಾರ್ದು ಫಸ್ಟ್ ಪರ್ಸನ್ ಅವರು ಒಂದು ಅವ್ರಿಗೆ ನಿಜವಾದ ಪ್ರೀತಿ ಒಬ್ಬರ ಮೇಲೆ ಆಗಿದೆ ಅಂದ್ರೆ ಅದು ನಿಮ್ಮ ಮೇಲೆ ಆಗಿದೆ. ಸೊ ಇದು ನನಗೆ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ. ಅಂಡ್ ಅವ್ರ ಲೈಫಲ್ಲಿ ಯಾರನ್ನ ಬೇಕಾದ್ರೂ ಕಳ್ಕೊಳಕ್ ಅವ್ರಿಗೆ ಓಕೆ ಇವ್ರು ಹೋದ್ರ ಹೋಗ್ಲಿ ಬಿಡು ಈ ತರ ಅವರು ಉಡಾಫೆ ಮಾಡ್ಬಿಡ್ತಾರೆ. ಬಟ್ ನಿಮ್ಮ ವಿಚಾರದಲ್ಲಿ ಇವರೇ ಬೇಕು ನನ್ನ ಲೈಫಲ್ಲಿ, ಇನ್ಯಾರು ಬೇಡ. ಎಷ್ಟೇ ಒಂದು ಆಪ್ಷನ್ಸ್ ಇದ್ರು ಅಥವಾ ಪ್ರಪೋಸಲ್ ಇವ್ರ ಹತ್ರ ಬಂದ್ರು ಕೂಡ ಅವ್ರು ಯಾವ್ದನ್ನು ಕೂಡ ಅಕ್ಸೆಪ್ಟ್ ಮಾಡಲ್ಲ because of you. This person is really really love intention ತುಂಬಾನೇ ಇದೆ. ಅಂಡ್ ಅವರ ಸ್ಟ್ರೆಂತ್, ಅವರ ವೀಕ್ನೆಸ್ ಎಲ್ಲವೂ ಕೂಡ ನೀವೇ. ಅಂಡ್ I think ನೀವಿಬ್ರು ಮೀಟ್ ಮಾಡಿ ತುಂಬಾ ಟೈಮ್ ಆಗಿದೆ ಅಂದ್ರೆ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ನಿಮಗೆ ಮೀಟ್ ಮಾಡಬೇಕು, ಮಾತಾಡಿಸ್ಬೇಕು, ಅಥವಾ ನಿಮ್ಗೆಲ್ಲಾದ್ರೂ ಡಿನ್ನರ್ ಕರ್ಕೊಂಡು ಹೋಗ್ಬೇಕು, ಅಥವಾ ಸಮ್ ಟೈಮ್ ಒಂದು ನಿಮ್ಮನ್ನ ತುಂಬಾ ಸುತ್ತಾಡಿಸ್ಬೇಕು ಅನ್ನೋದು ಅವರ ಮೈಂಡಲ್ಲಿ ಇದೆ ಅಂತ ಹೇಳ್ತಾ God bless you guys. Okay guys, ಯಾರೆಲ್ಲ ರೆಡ್ ಜಾಸ್ಪರ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಬಗ್ಗೆ ನಿಮ್ಮ ಪಾರ್ಟ್ನರ್ ಅವರ ಲೇಟ್ ನೈಟ್ ಥಾಟ್ಸ್ ಏನು, ತಡರಾತ್ರಿ ಆಲೋಚನೆಗಳೇನು, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಲೇಟ್ ನೈಟ್ ಅಲ್ಲಿ ಎಲ್ಲವೂ ಕೂಡ ತಿಳ್ಕೊಳ್ಳೋಣ. Let's begin. Okay, Three of Cups. So bottom of the card I have Eight of Wands. So guys, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ರ, we have Eight of Wands, Three of Cups, Eight of Pentacles, Two of Pentacles, okay, and we have Ten of Cups and Two of Swords. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಫ್ಯಾಮಿಲಿ ತರ ನೋಡ್ತಾ ಇದ್ದಾರೆ. ಅಂಡ್ ನಿಮ್ಮನ್ನ ಮದುವೆ ಆಗಬೇಕು, ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ, ಮ್ಯಾರೇಜ್ ಆಗಿಲ್ಲ, ನಿಮ್ಮ ವ್ಯಕ್ತಿ ಕಡೆಯಿಂದ ನೀವು ವೆಯ್ಟ್ ಮಾಡ್ತಾ ಇದ್ರ ಯಾವಾಗ ಮದುವೆ ಆಗತ್ತೆ, ಯಾವಾಗ ನಂಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ ಅಂತ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಆಲ್ರೆಡಿ ನಿಮ್ಮನ್ನೇ ಮದುವೆ ಆಗಬೇಕು ಅಂತ ಅವರ ಮೈಂಡಲ್ಲಿ ಫಿಕ್ಸ್ ಆಗಿದ್ದಾರೆ. ಯಾಕಂತಂದ್ರೆ ಅದು ನಂಗೆ ಕಾಣಿಸ್ತಾ ಇದೆ, because Ten of Pentacles ಇದೆ, ತ್ರೀ ಆಫ್ ಕಪ್ಸ್ ಇದೆ, ಏಟ್ ಆಫ್ ಪೆಂಟಿಕಲ್ಸ್ ಇದೆ. ಇದೆಲ್ಲ ಕಾರ್ಡ್ಸ್ ನ ನೋಡ್ತಾ ಇದ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಆಲ್ರೆಡಿ ಫ್ಯಾಮಿಲಿ ತರ ನೋಡ್ತಾ ಇದ್ದಾರೆ. ಫ್ಯಾಮಿಲಿನಲ್ಲಿ ಇವರು ನನ್ನ ಒಂದು ಲೈಫಲ್ಲಿ ಒಬ್ರು, ನನ್ನ ಫ್ಯಾಮಿಲಿನಲ್ಲಿ ಒಬ್ರು, ಇವರು ನನ್ನ ಫ್ಯಾಮಿಲಿನೇ, ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬಂದಿದೆ. ಸೊ ಕ್ಲಾರಿಟಿ ಬಂದಿದೆ ಒಂದು ಕನೆಕ್ಷನ್ ಅಲ್ಲಿ. ಸೊ ಈ ಒಂದು ವ್ಯಕ್ತಿ, I think ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಇವಾಗ ಇವಾಗ ಪ್ರೀತಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
I think ಇದು ಎಷ್ಟು ಜನ ಅಗ್ರಿ ಮಾಡ್ತೀರಾ ಅಂತ ನಂಗೆ ಗೊತ್ತಿಲ್ಲ, ಬಟ್ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಇವಾಗ ಅವ್ರಿಗೆ ಪ್ರೀತಿ ಆಗ್ತಾ ಇದೆ. ಪ್ರೀತಿಯಲ್ಲಿ ಈ ಒಂದು ವ್ಯಕ್ತಿ ಇವಾಗ ಸೋಲ್ತಾ ಇದ್ದಾರೆ ನಿಮಗೋಸ್ಕರ. ಸೊ ಇಷ್ಟು ದಿನ ಪ್ರೀತಿ ಮಾಡ್ತಾ ಇದ್ರು, ಬಟ್ ಆ ಒಂದು ವ್ಯಕ್ತಿಗೆ ಡೌಟ್ ಇತ್ತು. ಸೊ ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಇರ್ತಾರೋ ಇರಲ್ವೋ ಒಂದು ಕ್ಲಾರಿಟಿ ಇರ್ಲಿಲ್ಲ. ಬಟ್ ಇವಾಗ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಒಂದು ಕ್ಲಾರಿಟಿ ಬಂದಿದೆ, ಒಂದು ಕನ್ಕ್ಲೂಷನ್ಗೆ ಬಂದಿದ್ದಾರೆ. ಸೊ ಹೌದು, ಈ ಒಂದು ವ್ಯಕ್ತಿನೇ ನನ್ನ ಲೈಫ್ಗೆ ಒಂದು ಪರ್ಫೆಕ್ಟ್ ಆದಂತ ಪಾರ್ಟ್ನರ್ ಅಂಡ್ ಒಂದು ಕಾನ್ಫಿಡೆನ್ಸ್ ಬಂದಿದೆ. ಈ ಒಂದು ವ್ಯಕ್ತಿ ಏನೇ ಆದ್ರೂ ನನ್ನ ಜೊತೆಗೆ ನಿಲ್ತಾರೆ, ಸಪೋರ್ಟಿವ್ ಆಗಿರ್ತಾರೆ ಅಂತ ಅವ್ರಿಗೆ ಇವಾಗ ಒಂದು ಕಾನ್ಫಿಡೆನ್ಸ್ ಬಂದಿದೆ. ಇವಾಗ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಆಗ್ತಾ ಇದೆ, ಪ್ರೀತಿ ಇವಾಗ ಬಿಲ್ಡ್ ಆಗ್ತಿದೆ, ನಿಮ್ಮನ್ನ ಇವಾಗ ಕೇರ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ನೀವೇ ನೋಡ್ತಾ ಇದ್ದೀರಾ ಅವರ ಒಂದು ಬಿಹೇವಿಯರ್ ಅಲ್ಲಿ ಎಷ್ಟು ಚೇಂಜಸ್ ಇದೆ ಅಂತ. ಸೊ ಅವರು ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ ಅಂಡ್ ತುಂಬಾ ಎಕ್ಸ್ಪ್ರೆಸ್ ಮಾಡ್ಕೊಳ್ತಾ ಇದ್ದಾರೆ ಅವ್ರು ಯಾವ ತರ ಫೀಲ್ ಮಾಡ್ತಾರೆ ಅಂಡ್ ಪ್ರತಿದಿನ ಅವ್ರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾ ಇದ್ದಾರೆ ಅನ್ನೋದು ನಿಮ್ಮ ಹತ್ರ ಅವರು ಡೀಟೇಲ್ ಆಗಿ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲಾನು ನೋಡಿದಾಗ ನಿಮಗೆ ಅನ್ಸುತ್ತೆ, ಯಾಕೆ ಈ ತರ ಇವರು ಯಾವತ್ತೂ ಇಲ್ಲದೆ ಇರೋದನ್ನ, ಇಷ್ಟು ದಿನ ಇಲ್ದಿದ್ದು, ಇಷ್ಟು ತಿಂಗಳುಗಳ ಕಾಲ, ಇಷ್ಟು ವರ್ಷಗಳ ಕಾಲ ಇಲ್ಲದೆ ಇರೋದು, ಅವ್ರು ಇವಾಗ ನನ್ನ ಹತ್ರ ಎಲ್ಲ ಮಾತಾಡ್ತಾ ಇದ್ದಾರೆ, ಎಲ್ಲಾನು ಕ್ಲೋಸ್ ಆಗ್ತಾ ಇದ್ದಾರೆ. ನಿಮಗೀಗ ಅನ್ನಿಸ್ತಾ ಇದೆ ಈ ಒಂದು ವ್ಯಕ್ತಿ ಡೇ ಬೈ ಡೇ ನನ್ನ ಜೊತೆ ಕ್ಲೋಸ್ ಆಗ್ತಾ ಇದ್ದಾರೆ ಅಂತ. So because of love, so Preethi start ಆಗಿದೆ. ಪ್ರೀತಿನಲ್ಲಿ ಒಂದು ವ್ಯಕ್ತಿ ನಿಮಗೋಸ್ಕರ ಸೋಲಿದ್ದಾರೆ, ಸರೆಂಡರ್ ಆಗ್ತಾ ಇದ್ದಾರೆ. ಸೊ ಇವಾಗ ಒಂದು ವ್ಯಕ್ತಿಗೆ ಡ್ರೀಮ್ ಅಂದ್ರೆ ಡ್ರೀಮ್ ಅನ್ನೋದಕ್ಕಿಂತ ಈ ಒಂದು ವ್ಯಕ್ತಿ ಆಲ್ರೆಡಿ ಮೈಂಡ್ ಅಲ್ಲಿ ಫಿಕ್ಸ್ ಆಗಿದೆ, ನಾನು ಮದ್ವೆ ಆದ್ರೆ ಇವ್ರನ್ನೇ ಮದ್ವೆ ಆಗ್ಬೇಕು, ಸೊ ಮ್ಯಾರೇಜ್ ಆದ್ರೆ ಇವ್ರನ್ನೇ ಮ್ಯಾರೇಜ್ ಆಗ್ಬೇಕು ಅಂತ. So I think Ten of Cups ಇರೋದ್ರಿಂದ ತುಂಬಾನೇ ಕನ್ಸ್ ಕಾಣ್ತಾ ಇದಾರೆ, ವಿಶಸ್ ಫುಲ್ಫಿಲ್ ಆಗ್ತಾ ಇದೆ ನಿಮ್ದು, ನಿಮ್ ಮ್ಯಾರೇಜ್ಗೋಸ್ಕರ ತುಂಬಾ ಮ್ಯಾನಿಫೆಸ್ಟ್ ಮಾಡಿದ್ರೆ ಹಿಂದೆ ಅಂತ ಕಾಣಿಸ್ತಾ ಇದೆ. ಸೊ ಟೆನ್ ಆಫ್ ಕಪ್ಸ್ ಇರೋದ್ರಿಂದ this person is already dreaming about the marriage, kids, ಆಮೇಲೆ ಫ್ಯೂಚರ್ ಯಾವ ತರ ಇರುತ್ತೆ ಎಲ್ಲಾನು ಕೂಡ ಆಲ್ರೆಡಿ ಅವರು ಡಿಸೈನ್ ಮಾಡಿದ್ದಾರೆ. ಅಂಡ್ ತ್ರೀ ಆಫ್ ಕಪ್ಸ್ ಇರೋದ್ರಿಂದ I am strongly getting that energy. ನಿಮ್ಮ ಲೈಫಲ್ಲಿ ನಿಮ್ಮ ಜೊತೆಗೆ ಖುಷಿಯಾಗಿ ಲೈಫ್ನ ಬದುಕಬೇಕು, ಪ್ರತಿಯೊಂದು ಸೆಕೆಂಡು ಕೂಡ ಇಂಪಾರ್ಟೆಂಟ್ ತರ ನೋಡಬೇಕು. ಯಾವ ಒಂದು ಸೆಕೆಂಡ್, ಯಾವ್ದೋ ಒಂದು ಕ್ಷಣನೂ ಕೂಡ ಒಂದು ವ್ಯಕ್ತಿನ ಕೇರ್ಲೆಸ್ ಮಾಡಬಾರ್ದು, ಇಗ್ನೋರ್ ಮಾಡಬಾರ್ದು, ಅವಾಯ್ಡ್ ಮಾಡಬಾರ್ದು. ಹಿಂದೆ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಅವಾಯ್ಡ್ ಮಾಡಿದ್ದಾರೆ, ಇಗ್ನೋರ್ ಮಾಡಿದ್ದಾರೆ ಅಂತ ಕಾಣಿಸ್ತಾ ಇದೆ. ಬಟ್ ಇವಾಗ ಎಲ್ಲಾನು ಕೂಡ ತಿದ್ಕೊಳ್ತಾ ಇದ್ದಾರೆ. ಇನ್ನು ಮುಂದೆ ಇವ್ರನ್ನ ಇಗ್ನೋರ್ ಮಾಡಬಾರ್ದು, ಅವಾಯ್ಡ್ ಮಾಡಬಾರ್ದು, ಫಸ್ಟ್ ಪ್ರಿಯಾರಿಟಿ ಇವ್ರಿಗೆ ಕೊಡಬೇಕು. ಅಂಡ್ ಈ ಒಂದು ವ್ಯಕ್ತಿ definitely this person is thinking to get married soon. ಆದಷ್ಟು ಬೇಗ ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೊಳ್ಬೇಕು, ಮದ್ವೆ ಯಾವ ಹಾಗೆ ಒಂದು ನಮ್ದೇ ಆದಂತ ಒಂದು ಪುಟಾಣಿ ಫ್ಯಾಮಿಲಿ ಓಪನ್ ಆಗ್ಬೇಕು. This person is thinking like this. So ಯಾವತ್ತೂ ಅವ್ರಿಗೆ ಇಂಟೆನ್ಷನ್ ಬಂದಿರ್ಲಿಲ್ಲ ಇಷ್ಟು ಬೇಗ ಮದ್ವೆ ಆಗ್ಬೇಕು ಅಂತ. ತುಂಬಾ ಸತಿ ಅವ್ರು ನಿಮ್ಮ ಹತ್ರನೂ ಶೇರ್ ಮಾಡಿದ್ದಾರೆ, ಇನ್ನು ಸ್ವಲ್ಪ ವರ್ಷ ಹೋಗ್ಲಿ ಆಮೇಲೆ ಮದ್ವೆ ಆಗೋಣ ಅಂತ. ಬಟ್ ಇವಾಗ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಮದ್ವೆ ಆಗೋದಕ್ಕೆ ಕಾಯ್ತಾ ಇದ್ದಾರೆ, ಕಾತ್ರದಿಂದ ಕಾಯ್ತಾ ಇದ್ದಾರೆ. ಯಾವಾಗ ಇವ್ರನ್ನ ಮದ್ವೆ ಆಗ್ತೀನಿ, ಯಾವಾಗ ಇವ್ರನ್ನ ಕೈ ಹಿಡಿತೀನಿ, ಯಾವಾಗ ನಮ್ದೇ ಆದಂತ ಒಂದು ಫ್ಯಾಮಿಲಿ ಆಗತ್ತೆ, ಯಾವಾಗ ನಾವಿಬ್ರು ಸೆಟಲ್ ಆಗ್ತೀವಿ, ಈ ತರದೆಲ್ಲಾನು ಕೂಡ ಅವ್ರಿಗೆ ಯೋಚನೆಗಳು ಇವಾಗ ಬರ್ತಾ ಇದೆ. So definitely this person got an clarity about you. ಒಂದು ಕ್ಲಾರಿಟಿ ಸಿಕ್ಕಿದೆ, ಒಂದು ಕನ್ಕ್ಲೂಷನ್ ಬಂದಿದ್ದಾರೆ. ಇವರೇ ನನ್ನ ಒಂದು ಪಾರ್ಟ್ನರ್, ಇವರೇ ನನ್ನ ಒಂದು ವೈಫ್, ಇವರೇ ನನ್ನ ಒಂದು ಹಸ್ಬೆಂಡ್. ಯಾರಿಗೂ ಕೂಡ ಈ ಒಂದು ಪ್ಲೇಸ್ನ ಕೊಡಬಾರ್ದು, ಯಾರು ಕೂಡ ಈ ಒಂದು ವ್ಯಕ್ತಿ ಆಗಲ್ಲ. ಸೊ ಈ ಒಂದು ವ್ಯಕ್ತಿ ಈ ತರ ನನ್ನ ಜೊತೆಗಿದ್ದಾರೆ, ನಾನು ಇವ್ರ ಜೊತೆಗಿದ್ದೀನಿ ಅಂದ್ರೆ we are made for each other. ನಾವು ಆಲ್ರೆಡಿ ನಾವು ಒಬ್ರು made for each other. So ಹಾಗಾಗಿ ನಾವಿಬ್ರು ಒಂದಾಗ್ತಾನೆ ಇದೀವಿ. ಎಷ್ಟೇ ನಮ್ಮಿಬ್ಬರ ಮಧ್ಯ ಡಿಫ್ರೆನ್ಸಸ್ ಆಗ್ತಾ ಇದ್ರು ಕೂಡ ನಾವಿಬ್ರು ಒಟ್ಟಿಗೆ ಸೇರ್ತಾ ಇದೀವಿ ಅಂದ್ರೆ because of destiny. So destiny already ಅದು ಪ್ಲಾನ್ ಆಗೋಗಿದೆ. ಈ ತರದೆಲ್ಲ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. So definitely this person wants to be with you. ನಿಮ್ಮನ್ನ ಮದ್ವೆ ಆಗ್ಬೇಕು, ನಿಮ್ ಜೊತೆಗೆ ಲೈಫ್ನ ಲೀಡ್ ಮಾಡಬೇಕು, ನಿಮ್ಮನ್ನ ಆದಷ್ಟು ಚೆನ್ನಾಗಿ ನೋಡ್ಕೊಳ್ಬೇಕು ಅಂಡ್ ನಿಮ್ಗೆ ಇಂಪಾರ್ಟೆನ್ಸ್ ಕೊಡ್ಬೇಕು. ಇಷ್ಟು ದಿನ ನೀವು ಅವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರಿ, ಅವ್ರೇನೇ ಮಾಡಿದ್ರು ನೀವು ಅವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರಿ. ಬಟ್ ಇವಾಗ ಫಾರ್ the first time ನನ್ನ ಪಾರ್ಟ್ನರ್ನ ನಾನು ಇಂಪಾರ್ಟೆನ್ಸ್ ಅವ್ರಿಗೆ ನಾನು ಕೊಡಬೇಕು ಅನ್ನೋದು ಈ ಒಂದು ವ್ಯಕ್ತಿ ಯೋಚಿಸ್ತಾ ಇದ್ದಾರೆ ಅಂತ ಹೇಳ್ತಾ, God bless you guys.